ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಭಾಳ ಮುಖ್ಯವಾಗಿರುವಂಥ ಮಾಹಿತಿ. ಸೊ ಮೊದಲನೇದು CET ವಿದ್ಯಾರ್ಥಿಗಳು ಹೇಳಬೇಕು ಅಂತಂದರೆ, ಫೈನಲ್ ಈ ಇಂಜಿನಿಯರಿಂಗ್ ಸೀಟ್ ಮ್ಯಾಟ್ರಿಕ್ಸ್ ಆಲ್ರೆಡಿ ಬಿಟ್ಟಿದ್ದಾರೆ. ಓಕೆ, ಅದರ ಲಿಂಕ್ ಕಮೆಂಟ್ ಸೆಕ್ಷನ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ UG NEET ಬಗ್ಗೆ ಹೇಳಬೇಕು ಅಂತಂದರೆ, ಫೈನಲಿ ಈಗ ಮಾರ್ಕ್ಸ್ ಎಂಟ್ರಿ ಮಾಡೋದಕ್ಕಾಗಿ ಲಿಂಕ್ ಬಿಟ್ಟಿದ್ದಾರೆ. ಅಂದರೆ 5ನೇ ತಾರೀಕಿನಿಂದ ಅಪ್ ಟು ನಿಮಗೆ 8ನೇ ತಾರೀಕುವರೆಗೂ ಸಮಯಾವಕಾಶವಿರುತ್ತೆ. ನೀವು ಲಾಗಿನ್ ಮಾಡಬೇಕಾಗುತ್ತೆ. ಲಾಗಿನ್ ಮಾಡಿದ ನಂತರ ನಂಬರ್ ಎಂಟ್ರಿ ಮಾಡಿ, ಆಟೋಮೆಟಿಕ್ಲಿ ಮಾರ್ಕ್ಸ್ ಎಂಟ್ರಿ ಅಂದರೆ ಮಾರ್ಕ್ಸ್ ಯೂಶಲಿ ಫೆಚ್ ಆಗುವಂಥದ್ದು. ನಂತರ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ವೆರಿಫಿಕೇಷನ್ ಸ್ಲಿಪ್ ಸಹ ಡೌನ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ನಿಮಗೆ UG NEET ಮಾರ್ಕ್ಸಲ್ಲಿ ಬರುತ್ತೆ. ಪ್ರೆಸೆಂಟ್ಲಿ ಯಾರು UG CETಗೆ ಅಪ್ಲೈ ಮಾಡಿದ್ರು ಅವರಿಗೆ ಮಾತ್ರ. ಲಾಗಿನ್ ಮಾಡ್ಕೊಳ್ಳಿ, ರೋಲ್ ನಂಬರ್ ಎಂಟ್ರಿ ಮಾಡಿ, ಆಟೋಮೆಟಿಕ್ಲಿ ಮಾರ್ಕ್ಸ್ ಆಟೋಮೆಟಿಕ್ಲಿ ಫೆಚ್ ಆಗುತ್ತೆ. ಡೌನ್ಲೋಡ್ ಮಾಡಿಕೊಂಡು ಇನ್ನೊಂದು ಸಲ ವೆರಿಫೈ ಮಾಡಬೇಕಾಗುತ್ತೆ, ನಿಮ್ಮ ರೋಲ್ ನಂಬರ್ ಕರೆಕ್ಟ್ ಆಗಿದೆಯಲ್ಲ ಅಂತೇಳಿ. ಓಕೆ, ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಲ್ಲ ಅಂತ ಅದನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಯಾರು ಒಟ್ಟಾಗಿ UG ನೀಟ್ಗೆ ಅಪ್ಲೈನೇ ಮಾಡಿಲ್ಲ, ಆ ವಿದ್ಯಾರ್ಥಿಗಳು 7ನೇ ತಾರೀಕಿನಿಂದ ಸಮಯಾವಕಾಶ ಕೊಡ್ತಾರೆ. 7, 8, 9, 10, 11 ಈ ರೀತಿ. ಸೊ ಅವಾಗ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಪ್ರೆಸೆಂಟ್ಲಿ ಹೊಸದಾಗಿ ರಿಜಿಸ್ಟ್ರೇಷನ್ ಇರೋದಿಲ್ಲ. 7ನೇ ತಾರೀಕು ಆದ ನಂತರ ಅವರು ವೆರಿಫಿಕೇಷನ್ ಸಂಬಂಧಪಟ್ಟಾಗೆ ನಂತರ ಡೀಟೇಲ್ಸ್ ಬರುತ್ತೆ, ಬಂದಾಗಲೂ ಸಹ ನಿಮಗೆ ತಿಳಿಸಿರ್ತೇನೆ. ಆಮೇಲೆ NRI ವಿದ್ಯಾರ್ಥಿ ಆಗಿರ್ಬೋದು ಮತ್ತು ಸೆಂಟ್ ಜಾನ್ ಕಾಲೇಜ್ ಸಂಬಂಧಪಟ್ಟ ಹಾಗೆ, ಡಾಕ್ಯುಮೆಂಟ್ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ನಾನು ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಆ ಒಂದು ಡೇಟ್ಗೆ ಸಂಬಂಧಪಟ್ಟ ಹಾಗೆ KEAಗೆ ವಿಸಿಟ್ ಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. NRI ಆಗಿರ್ಬೋದು ಅಥವಾ ಸೆಂಟ್ ಜಾನ್ ಮೆಡಿಕಲ್ ಸಂಬಂಧಪಟ್ಟಾಗೆ ರಿಸರ್ವೇಷನ್ ಏನು ಕ್ಲೇಮ್ ಮಾಡ್ಕೊಳ್ಬೇಕಂತೀರಾ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕಾಗುತ್ತೆ. ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಅದರ ಅನುಗುಣವಾಗಿ KEAಗೆ ವಿಸಿಟ್ ಮಾಡಿ ನೀವು ವೆರಿಫಿಕೇಷನ್ ಮಾಡ್ಕೊಳ್ಬೋದು. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಯಾರು ಕರ್ನಾಟಕ CET already apply ಮಾಡಿದ್ರು ಅವರಿಗೆ NEET marks roll number entry ಅಂದರೆ ರೋಲ್ ನಂಬರ್ ಎಂಟ್ರಿ ಮಾಡಿ, ಆಟೋಮೆಟಿಕ್ಲಿ ಮಾರ್ಕ್ಸ್ ಎಂಟ್ರಿ ಅಂದರೆ ಮಾರ್ಕ್ಸ್ ಯೂಶಲಿ ಫೆಚ್ ಆಗುವಂಥದ್ದು. ಓಕೆ, ರೋಲ್ ನಂಬರ್ ಎಂಟ್ರಿ ಮಾಡಬೇಕು, ಮಾರ್ಕ್ಸ್ ಫೆಚ್ ಆಗುತ್ತೆ. ಇನ್ನೊಂದು ಸಲ ಕರೆಕ್ಟಾಗಿ ಡೀಟೇಲ್ಸ್ ನೋಡ್ಕೊಳ್ಬೇಕು. ಅಂದರೆ ತಪ್ಪು ಕಂಡು ಬಂದಲ್ಲಿ KEAಗೆ ಅದನ್ನು ತಿಳಿಸಿ. ಓಕೆ, ಇದರ ಅಪ್ಡೇಟ್ ಇಡ್ತಾ ಇರ್ತೇನೆ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.